Welcome back to my channel. ನಾವಿವಾಗ ತಿರುಪತಿಗೆ ಹೋಗೋಕ್ಕೆ ರೆಡಿ ಆಗಿದ್ವಿ. ನಾವು ಆ್ಯಕ್ಚುಲಿ 11 ಅಂದ್ಕೊಂಡಿದ್ವಿ, ಬಟ್ ಆಲ್ಮೋಸ್ಟ್ 12 ಆಗೋಗಿದೆ. So let's go.
It's a home stay. ಬನ್ನಿ.
ನಾವು ಮಾರ್ನಿಂಗ್ 6 ಆಗೆ ತಿರುಪತಿನ ರೀಚ್ ಆದ್ವಿ. ಅರೌಂಡ್ 12 ಓ ಕ್ಲಾಕ್ ಮೇಲೆ ದರ್ಶನ ಯೂಶ್ವಲಿ ಸ್ಟಾರ್ಟ್ ಆಗುತ್ತೆ. ನಾವು 1 ಓ ಕ್ಲಾಕಾಗೆ ರೆಡಿ ಆಗಿದ್ದೀವಿ. ಸುಪಾದಮ್ ಆಗಿರೋದ್ರಿಂದ ನಮಗೆ ಡೈರೆಕ್ಟ್ ಎಂಟ್ರಿನೇ ಸಿಗುತ್ತೆ ಅಂತ ನಾವು ಇವಾಗ ಹೋಗೋಕ್ಕೆ ರೆಡಿ ಆಗಿದ್ದೀವಿ. ಸುಪಾದಮ್ ಎಂಟ್ರಿ ಅಂದರೆ ಬಿಲೋ 1 ಇಯರ್ಸ್ ಆಫ್ ಬೇಬಿಗೆ ಡೈರೆಕ್ಟ್ ಎಂಟ್ರಿ ಇರುತ್ತೆ. ಸುಪಾದಮ್ ಎಂಟ್ರಿ ಅಂತ ನಾವು ಗೂಗಲಲ್ಲಿ ಸರ್ಚ್ ಮಾಡ್ಕೊಂಡು ಡೈರೆಕ್ಟ್ ಮ್ಯಾಪ್ ಹಾಕ್ಕೊಂಡ್ರೆ ಆಲ್ಮೋಸ್ಟ್ ನಿಯರ್ ಅಲ್ಲಿಗೆ ಹೋಗಿರ್ತೀವಿ. ಅಲ್ಲೇ ಕಾರ್ ಪಾರ್ಕಿಂಗ್ ಮಾಡಿ ಒಂದು 500 ಮೀಟರ್ಸಷ್ಟು ನಾವು ವಾಕಬಲ್ ಡಿಸ್ಟೆನ್ಸ್ ಇರುತ್ತೆ ಅಷ್ಟೇ. ತಂದೆ ತಾಯಿ ಇಬ್ಬರದು ಆಧಾರ್ ಕಾರ್ಡ್ ಆ್ಯಂಡ್ ಬೇಬಿದು ಬರ್ತ್ ಸರ್ಟಿಫಿಕೇಟಲ್ಲಿ ಕೇಳ್ತಾರೆ ನಮಗೆ ಡೈರೆಕ್ಟ್ ಎಂಟ್ರಿನ ಬಿಡೋಕ್ಕೆ. ಸುಪಾದಮ್ ಎಂಟ್ರಿ ಹತ್ರನೇ ನಮ್ಮದು ಎಲ್ಲ electronics items like camera, mobile, including power bank, air ಎಲ್ಲದನ್ನು ಫ್ರೀ ಆಫ್ ಕಾಸ್ಟಲ್ಲಿ ಇಟ್ಕೊಂಡಿರ್ತಾರೆ. ನಾವು ಎಗೈನ್ ಅದೇ ಕೌಂಟರಿಗೆ ಬಂದು ರಿಸೀವ್ ಮಾಡ್ಕೋಬೇಕು. ನನ್ನ ಮಗ ಇಂದ ನಾನು ಮತ್ತು ಅವರಪ್ಪ ಇಬ್ಬರೂ ಅಷ್ಟು ಹತ್ತಿರದಿಂದ ಫ್ರೀ ಆಫ್ ಕಾಸ್ಟಲ್ಲಿ ತಿರುಪತಿ ದರ್ಶನ ಮಾಡಿದ್ವಿ. ಸೊ thank you mister ಜಾಣ. ದರ್ಶನ ಅರೌಂಡ್ ನಮಗೆ 1, 1.5 ಅವರ್ಸ್ಗೆಲ್ಲ ಮುಗೀತು. ನಾವು ಅರೌಂಡ್ 1 ಓ ಕ್ಲಾಕಾಗೇ ರೂಮ್ನ ಬಿಟ್ವಿ. ಬಟ್ ಸ್ವಲ್ಪ ಶಾಪಿಂಗ್ ಇದ್ದಿದ್ದ ಕಾರಣ ನಾವು ಅರೌಂಡ್ ಸುಪಾದಮ್ ಎಂಟ್ರಿಗೆ ಹೋಗೋ ಅಷ್ಟೊತ್ತಿಗೆ 4:35 ಆಗಿತ್ತು. 1, 1.5 hours of queue ಇದ್ದಿದ್ದರಿಂದ ನಾವು ಅರೌಂಡ್ 6, 6:30 ಅಷ್ಟೊತ್ತಿಗೆ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಸೊ ಮೊಬೈಲ್ ಪಿಕಪ್ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 7:30, 8 ಆಗಿತ್ತು. ಸೊ ನೈಟ್ ಜರ್ನಿ ಬೇಡ ಅಂತ ಆಲ್ರೆಡಿ ರೂಮ್ಸ್ ಬುಕ್ ಆಗಿದ್ದ ಕಾರಣ ನಾವು ಅಲ್ಲೇ ಸ್ಟೇ ಆಗಿಬಿಟ್ಟು ಮಾರ್ನಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ಗುಫಾ ಅನ್ನೋ ಒಂದು ರೆಸ್ಟೋರೆಂಟ್ಗೆ ಹೋಗಿದ್ವಿ, because ನನ್ನ ಹಸ್ಬೆಂಡ್ ಲಾಸ್ಟ್ ಟೈಮ್ ಮೈಸೂರಲ್ಲಿ ಹೋಗ್ತಾ ಇರ್ತಾರೆ. ಸೊ ಇವಾಗ ನಮ್ಮ ಇನ್ನೊಬ್ಬರು ಫ್ರೆಂಡ್ ಕಪಲ್ ಬಂದಿದ್ರಲ್ಲ, ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಜಸ್ಟ್ ಫಾರ್ ಸೆಲೆಬ್ರೇಷನ್ ಥರ ಇರುತ್ತೆ ಅಂತ ನಾವು ಅಲ್ಲಿಗೆ ಕರ್ಕೊಂಡೋಗಿದ್ವಿ. ಗುಫಾ ಅಂದರೆ ಗುಹೆ ಅಂತ. ಸೊ ಅದು ಥೀಮೇನೆ ಗುಹೆ ಥರ ಇರುತ್ತೆ, ಎಂಟ್ರಿ ಅದರ ಥೀಮ್ ಎಲ್ಲ. ಸೊ ನಾವು ಯೂಶ್ವಲಿ ಅಲ್ಲಿ ಆ ಥರ ಹೋಟೆಲ್ಗೆ ಹೋದರೆ ನಾನ್ ವೆಜ್ಜೇ ತೊಗೊಳೋದು, ಬಟ್ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅಂತ ನಾವು ಪ್ಯೂರ್ ವೆಜ್ ಊಟ ಮಾಡಿಕೊಂಡು ಬಂದ್ವಿ. ಮಾರ್ನಿಂಗ್ 7 ಹಾಗೆ ರೂಮ್ಸಿಂದ ರೆಡಿಯಾಗಿ ಬೆಂಗಳೂರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆನ್ the way ಕಲಪಕಂ ಅನ್ನೋ ಪ್ಲೇಸಲ್ಲಿ ಒಂದು ಫೇಮಸ್ ಗಣಪತಿ ಟೆಂಪಲ್ ಇದೆ ಅಂತ ಬ್ರಂಚ್ ಮುಗಿಸ್ಕೊಂಡು ಬೆಂಗಳೂರಿಗೆ ರಿಟರ್ನ್ ಇದ್ದರು.
ಲೇಟ್ ಆಗಿತ್ತು ಅಂತ ನಮ್ಮ ಫ್ರೆಂಡ್ ಹೇಳ್ತಾ ಇದ್ರು.
ಸೊ ಅಲ್ಲಿ ಹಾಗಾಗಿ ನಾವು ಅಲ್ಲಿಗೂ ಹೋಗಿ ದರ್ಶನ ಮುಗಿಸ್ಕೊಂಡು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿ ಲೇಟ್ ಆಗಿತ್ತು ಅಂತ ಬ್ರಂಚ್ ಮುಗಿಸ್ಕೊಂಡು ಬೆಂಗಳೂರಿಗೆ ರಿಟರ್ನ್ ಆದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, bye.